Ramachari ಬರ್ತಾನೆ, ಅವನಿಗೆ ಇಷ್ಟವಾಗಿರೋ ಅಡುಗೆ ಮಾಡಬೇಕು ಅಂತ ಕಾದು ಕುಳಿತಿದ್ದ ಚಾರುಗೆ ಈಗ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಇದೀಗ ಗರ್ಭಿಣಿ ಚಾರುಗೆ ಗಂಡ ಇನ್ನಿಲ್ಲ ಅನ್ನೋ ಸುದ್ದಿ ಗೊತ್ತಾಗಿದೆ. ರಾಮಾಚಾರಿ ಶವದ ಮುಂದೆ ಗೋಳಾಡ್ತಿದ್ದಾಳೆ ಚಾರುಲತಾ. ರಾಮಾಚಾರಿ ಸತ್ತು ಹೋದ ಅನ್ನೋ ಖುಷಿಯಲ್ಲಿ ಕುತಂತ್ರಿಗಳು ಕೂಡ ಇದ್ದಾರೆ. ಆದ್ರೀಗ ಸೀರಿಯಲ್ ಪ್ರೇಮಿಗಳ ವಾದವೇ ಬೇರೆ. ರಾಮಾಚಾರಿ ಸತ್ತಿರೋದು ಡೌಟ್, ಕೃಷ್ಣ ಎಲ್ಲಿ ಹೋದ ಅಂತ ಸೀರಿಯಲ್ ಫ್ಯಾನ್ಸ್ ಕೇಳ್ತಿದ್ದಾರೆ. ಹಾಗಾದ್ರೆ ಸೀರಿಯಲ್ ಅಲ್ಲಿ ಟ್ವಿಸ್ಟ್ ಕಾದಿದ್ಯಾ? ಮಾನ್ಯತಾ ಮಾತು ಕೇಳಿ ರುಕ್ಮಿಣಿ ತನ್ನ ಕೈಯಾರೆ ಗಂಡನನ್ನ ಕೊಂದ್ಲಾ? ಸೀರಿಯಲ್ ಅಲ್ಲಿ ಮುಂದೇನಾಗ್ಬೋದು ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ರಾಮಾಚಾರಿ ಸೀರಿಯಲ್ ಈಗ ರೋಚಕ ತಿರುವು ಪಡೆದುಕೊಂಡಿದೆ. ರಾಮಾಚಾರಿ ಚಾರುನ ಮದುವೆ ಆಗಿದ್ದಾಳೆ ಅನ್ನೋ ಕಾರಣಕ್ಕೆ ಮಾನ್ಯತಾಗೆ ಆತನ ಮೇಲೆ ದ್ವೇಷ. ತನ್ನ ಮಗಳ ಜೀವನ ಹಾಳಾದ್ರೂ ಪರವಾಗಿಲ್ಲ, ರಾಮಾಚಾರಿನ ಸಾಯಿಸ್ಬೇಕು ಅಂತ ಮಾನ್ಯತಾ ಒಂದಲ್ಲ ಒಂದು ಕುತಂತ್ರ ಮಾಡ್ತಾನೆ ಇದ್ಲು. ಆದ್ರೆ ಅದು ಸಕ್ಸಸ್ ಆಗಿಲ್ಲ. ಇದೀಗ ಕುತಂತ್ರಿಗಳೆಲ್ಲ ಒಟ್ಟಾಗಿದ್ದಾರೆ. ಕೃಷ್ಣನ ಹೆಂಡತಿ ರುಕ್ಮಿಣಿ, ನವದೀಪ್ ಸಕ್ಸೇನ ಎಲ್ಲ ಒಟ್ಟಾಗಿ ರಾಮಾಚಾರಿಯನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಅವರ ಪ್ಲಾನ್ ಪ್ರಕಾರವೇ ಎಲ್ಲಾ ನಡೆದಿದೆ. ರಾಮಾಚಾರಿ ಫ್ಯಾಕ್ಟ್ರಿಗೆ ಬರ್ತಿದ್ದಂತೆ ಆತನನ್ನ ಕಟ್ಟಿ ಹಾಕಿ ಚಾಕು ಚುಚ್ಚಿದ್ದಾರೆ. ಅದಾದ ಬಳಿಕ ರಸ್ತೆಗೆ ತಂದು ಬಿಟ್ಟಿದ್ದಾರೆ. ಇತ್ತ ಮನೆಯಲ್ಲಿ ರಾಮಾಚಾರಿಗಾಗಿ ಚಾರು ಕಾಯ್ತಾ ಇದ್ಲು. ಆದ್ರೀಗ ರಾಮಾಚಾರಿ ಇಲ್ಲ ಅನ್ನೋ ಸುದ್ದಿ ಗರ್ಭಿಣಿ ಚಾರುಗೆ ಗೊತ್ತಾಗಿದೆ. ರಾಮಾಚಾರಿ ಬಾಡಿನ ಮನೆಗೆ ತಂದಿದ್ದು ಚಾರು ಆಕ್ರಂದನ ಮುಗಿಲು ಮುಟ್ಟಿದೆ. ಆದ್ರೀಗ ರಾಮಾಚಾರಿ ಸತ್ತಿಲ್ಲ, ಇನ್ನೂ ಬದುಕಿದ್ದಾನೆ ಅನ್ನೋದು ವೀಕ್ಷಕರ ಬಲವಾದ ವಾದ. ರಾಮಾಚಾರಿ ಹಾಗೂ ಕೃಷ್ಣ ಅವಳಿ ಜವಳಿ, ನೋಡೋಕೆ ಒಂದೇ ತರ ಇದ್ದಾರೆ. ಸೇಮ್ ಡ್ರೆಸ್ ಹಾಕಿದ್ರೆ ಅವರಿಬ್ರಲ್ಲಿ ರಾಮಾಚಾರಿ ಯಾರು, ಕೃಷ್ಣ ಯಾರು ಅನ್ನೋದು ಗೊತ್ತಾಗಲ್ಲ. ಬರ್ತ್ಡೇ ದಿನ ರಾಮಾಚಾರಿ ಹಾಗೂ ಕೃಷ್ಣ ಸೇಮ್ ಡ್ರೆಸ್ ಹಾಕಿಕೊಂಡಿದ್ರು. ಇತ್ತ ರಾಜಿ ಕೂಡ ರಾಮಾಚಾರಿ ಅಂತ ಆತನನ್ನ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗಿದ್ದಾಳೆ. ಅಲ್ಲಿಗೆ ತಲುಪ್ತಿದ್ದಂತೆ ರೌಡಿಗಳು ಆತನನ್ನ ಕಟ್ಟಿ ಹಾಕಿದ್ರು. ಬಳಿಕ ಬಾಯಿಗೆ ಬಟ್ಟೆ ತುರುಕಿ ಸರಿಯಾಗಿ ಹೊಡೆದಿದ್ದಾರೆ. ಹೀಗಾಗಿ ಕೊಲೆಗಾರರಿಗೆ ರಾಮಾಚಾರಿ ಹಾಗೂ ಕೃಷ್ಣ ಮಧ್ಯೆ ವ್ಯತ್ಯಾಸ ಗೊತ್ತಾಗಿರ್ಲಿಕ್ಕಿಲ್ಲ. ರುಕ್ಮಿಣಿ ಅಂತೂ ರಾಮಾಚಾರಿಯನ್ನ ಸಾಯಿಸ್ಬೇಕು ಅಂತ ತನ್ನ ಗಂಡನ ಬಗ್ಗೆ ಕೂಡ ಯೋಚಿಸಿಲ್ಲ. ಸೇಡು ಸೇಡು ಅಂತ ಹೇಳ್ಕೊಂಡು ಚಾಕು ಚುಚ್ಚಿದ್ದಾಳೆ. ಆದ್ರೀಗ ಸತ್ತಿರೋದು ರಾಮಾಚಾರಿಯಲ್ಲ, ಆತ ಬದುಕಿದ್ದಾನೆ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಹೌದು, ಈ ಹಿಂದೆಯ ಜ್ಯೋತಿಷಿಯೊಬ್ರು ರಾಮಾಚಾರಿ ಹಾಗೂ ಕೃಷ್ಣ ಜಾತಕ ನೋಡಿ ಆಘಾತಕಾರಿ ವಿಷಯ ಹೇಳಿದ್ರು. ಇವರಿಬ್ರು ಟ್ವಿನ್ಸ್ ಆಗಿದ್ರು ಒಟ್ಟಿಗೆ ಬದುಕೋ ಭಾಗ್ಯ ಇಲ್ಲ. ಇದೇ ಕಾರಣಕ್ಕೆ ಏನೋ ಚಿಕ್ಕ ವಯಸ್ಸಿನಲ್ಲಿ ಜಾತ್ರೆ ವೇಳೆ ಕೃಷ್ಣ ತಪ್ಪಿಸಿಕೊಂಡು ಬೇರೆಡೆ ಬೆಳೆದ. ಮಾನ್ಯತ ಕೃಪೆಯಿಂದ ಕೃಷ್ಣ ವಾಪಸ್ ಮನೆಗೆ ಸೇರಿದ. ಆದ್ರೀಗ ಕುತಂತ್ರಿಗಳು ರಾಮಾಚಾರಿಗೆ ಚೂರಿ ಚುಚ್ಚಿದಾಗಿನಿಂದ ಕೃಷ್ಣನ ಫೋನ್ ಸ್ವಿಚ್ ಆಫ್ ಆಗಿದೆ. ಹೀಗಾಗಿ ರಾಮಾಚಾರಿ ಸತ್ತಿಲ್ಲ ಅಂತ ವೀಕ್ಷಕರು ಹೇಳ್ತಿದ್ದಾರೆ.
ಹೌದು, ಸೀರಿಯಲ್ ಹೆಸರೇ ರಾಮಾಚಾರಿ. ಸೀರಿಯಲ್ ಸ್ಟೋರಿ ಕೂಡ ರಾಮಾಚಾರಿ ಸುತ್ತವೇ ಇಷ್ಟು ದಿನ ಸಾಕ್ತಾ ಇತ್ತು. ಹೀಗಾಗಿ ಸೀರಿಯಲ್ ಹೀರೋ ರಾಮಾಚಾರಿ ಸಾಯೋಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ರಾಮಾಚಾರಿ ಸತ್ರೆ ರಾಮಾಚಾರಿ ಸೀರಿಯಲ್ ಹೆಸರಿಗೆ ಅರ್ಥವೇ ಇರಲ್ಲ. ರಾಮಾಚಾರಿ ಸತ್ರೆ ಕಥೆಯೇ ಎಂಡ್ ಆದಂತೆ ಲೆಕ್ಕ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಇದೀಗ ರಾಮಾಚಾರಿ ಸತ್ತಿಲ್ಲ ಅಂದ್ರೆ ಆತ ಎಲ್ಲಿ? ರಾಮಾಚಾರಿಯನ್ನ ಯಾಕೆ ಸೀರಿಯಲ್ನಲ್ಲಿ ತೋರಿಸ್ತಿಲ್ಲ ಅಂತ ಸೀರಿಯಲ್ ಪ್ರೇಮಿಗಳು ಕೇಳ್ತಿದ್ದಾರೆ. ಇನ್ನು ಕೆಲವರು ಆದಷ್ಟು ಬೇಗ ರಾಮಾಚಾರಿಯನ್ನ ತೋರಿಸಿ ಬಿಡಿ, ತುಂಬು ಗರ್ಭಿಣಿ ಚಾರು ಗೋಳಾಟ ನೋಡೋಕೆ ಆಗಲ್ಲ ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ? ಸತ್ತಿರೋದು ರಾಮಾಚಾರಿನ ಅಥವಾ ಕೃಷ್ಣನ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.